ಹತ್ತು ಬಾರ್ದೆ ಒದ್ದಾಡ್ತಾ ಇದ್ದಾರೆ.
ಹತ್ತು ಮ್ಯಾಂಗೋ ಇಲ್ಲ.
ಹ್ಯಾಂಗ ಹತ್ತಿತ್ಕಣೆ ಗುಡ್ಡಿ.
ಆಗ ಅವರು ಹತ್ತು.
ಇವನ ಹೆಸರು ನಂಗೆ ನೆನಪಾಯ್ತು, ಧ್ರುವ ಅಂತ. ಧ್ರುವು, ಧ್ರುವು ಬಾವು.
ಅಗಣಿಂದ.
ಅಲ್ಲ, ನಾವಾಗ ತೋಟದಲ್ಲ ಮಾಡು.
ಮಾವ ಕಪ್ಪು ಸಣ್ಣದ ಬರ್ತದೆ.
Hi, hello, welcome back to our YouTube channel. So ಇವತ್ತು ನನ್ನ ಪಪ್ಪನ ಮನೆಗೆ ಬಂದಿದ್ದೀನಿ.
ಜಕ್ಕಣಿ ಇದಿತ್ತು. ಬೆಳಿಗ್ಗೆ ಪೂಜೆ ಆಯ್ತು, ಕಡೆಗೆ ರಾತ್ರಿಗೆ.
ಜಕ್ಣಿ ಅಂದರೆ ಕುಂದಾಪುರ ಸೈಡ್ ಅವರಿಗೆ ಗೊತ್ತಿರತ್ತೆ. ಪ್ರತಿಯೊಬ್ಬರು ಮನೇಲಿ ಇರುತ್ತೆ. ಕೋಳಿ ಎಲ್ಲ ಕೊಯ್ದು ಊಟ ಎಲ್ಲ ಮಾಡೋದು.
ಮಿಸಲ್ ಇಟ್ಟು ಊಟ ಮಾಡ್ತಾರೆ.
ಊಟ ಮಾಡೋದು.
ಬೆಳಿಗ್ಗೆ ಪೂಜೆ ಇದ್ದಿತ್ತು.
ಸೊ ಇವತ್ತು ನಾ ಪಪ್ಪನ ಮನೆಯಲ್ಲಿ ಜಕ್ಣಿ. ಮಧ್ಯಾಹ್ನ, ಬೆಳಗ್ಗೆ, ಮಧ್ಯಾಹ್ನ 1 ಗಂಟೆ ಹಾಗೆ ಪೂಜೆಗೆ ಬಂದಿದ್ವಿ ಕಲ್ಲ ಹತ್ರ ಆಚೆ ನೇರ್ಲಕಟ್ಟೆಗೆ.
1 ಗಂಟೆ ಆಯ್ತು.
ಅಲ್ಲಿ ಪೂಜೆ ಮುಗಿಸಿ ಇವಾಗ ಪಪ್ಪನ ಮನೆ ಹತ್ರ, ಪಪ್ಪನ ಮನೆಗೆ ಬಂದ್ವಿ ಎಲ್ರು.
ಜಕ್ಣಿ ಇರೋದು ಪಪ್ಪ ಮನೆಯಲ್ಲಿ, ಪೂಜೆ ಇರೋದು ಅಲ್ಲಿ ದೇವಸ್ಥಾನದಲ್ಲಿ ಇದ್ದಿತ್ತು ಬೆಳಿಗ್ಗೆ.
ಅಲ್ಲಿ ಮುಗಿಸಿ ಇವಾಗಲೂ ಮನೇಲಿ ಪೂಜೆ ಎಲ್ಲ ಇದೆ. ರಾತ್ರಿ ಊಟ.
ಈಗ ಮಾವಿನಹಣ್ಣೆಲ್ಲ ಐತಂದು ಕೊಯ್ ಕಪ್ಪಂತ. ಇವ್ರ ಜಾಗದ ಮಾವಿನ ಇತ್ತು.
ಮಾವಿನಕಾಯಿ ಕೊಯ್ಲಿಕ್ಕೆ, ಮಾವಿನಕಾಯಿ ಕೊಯ್ಲಿಕ್ಕೆ.
ಹತ್ತು.
ನಾವು ಚಿಕ್ಕವರಿದ್ದ ಇರ್ಬೇಕಾದ್ರೆ ಇಲ್ಲಿ ಬಂದು ಮಾವಿನ ಹಣ್ಣೆಲ್ಲ ಕೊಯ್ದು. ಈಗ ಬಾರ್ದು ತುಂಬಾ
ನೀವು ಚಿಕ್ಕವ್ರ ಆ ಮರ ಸಣ್ಣ.
ಅಲ್ಲ, ಈ ಮರನ ಯಾವ್ದೋ ಒಂದು ಮರನೋ ಹತ್ತಿ ಕೊಯ್ದು ತಿಂತಿದ್ದಿತ್ತು ನಾವು. ಫುಲ್ ಹಾಡಿ. ಅಲ್ಲ, ಇದು ಈ ಮರ ಬೆಳೀತಿಲ್ಲ ಇದಿಷ್ಟೇ.
ಕಮ. ಹಾ ಹಾ, ಸ್ವಲ್ಪ ಇತ್ತ ಮರ.
ಕಣ್ಣಾಕ್ಬಿಡ.
ಕಣ್ಣಾಕ್ರೆ ನೆಕ್ಸ್ಟ್ ನಿಂಗೆ ಕೊಡ್ತೇವೆ. ಜಾಗ ತಗೊಂಡ್ರಲ್ಲ. ಹಿಡ್ಕಣಿ ಹಿಡ್ಕಣಿ. Spider man.
ಹತ್ತ.
ಹತ್ತಕ್ಕೆ ಇದತ್ತು.
ಹತ್ತು ಬಾರ್ದೆ ಒದ್ದಾಡ್ತಾ ಇದ್ದಾರೆ.
ಹತ್ತು ಮ್ಯಾಂಗೋ ಇಲ್ಲ.
ಹ್ಯಾಂಗ ಹತ್ತಿತ್ಕಣೆ ಗುಡ್ಡಿ.
ಆಗ ಅವರು ಹತ್ತು.
ನಾನು ಏ ಫೈನಲಿ ಹತ್ತದ್ವಿ. ಇವು ಎರಡ್ ಸತಿ ಬಿದ್ದ ಅಂದ್ ಹೇಳು ಕೆಡಿಯ. ಹತ್ತು ಎರಡ್ ಸತಿ ಬಿದ್ದ ಅಂದ್ ಲೆಕ್ಕ ಇಲ್ಲ.
ರೋಡ್ ಇಲ್ಲ ಇತ್ತಲ್ಲ.
ಹೌದು ಹೌದು. ನೋಡಿ ಗಾಯ್, ನೋಡಿ ಗಾಯ್ಸ್, ಎಷ್ಟೊಂದು ಮಾವಿನ ಹಣ್ಣು ಸಿಕ್ಕಿದೆ.
30 ಕಡಿಲ್ಲ ಅಂತ.
ಅದು ಯಾರಿಗದ ಮಾವಿನ ಹಣ್ಣು?
30 ಕಡಿಲ್ಲ ಹತ್ರ.
30 ಕಡೆ ಲಾಸ್ಟಿಗೆ 5 ಕಡಿಮೆ ಮಾಡಿ 25 ಫೈನಲ್ ಮಾಡಿ.
ನಿಂಗ? ಅಷ್ಟು ನಿಂಗ?
ಹಾಂ,
ಅವರಿಗೆ ಹೆಂಗ್ ಬತ್ರ ಗೊತ್ತಾ?
ಒಳ್ಳೆ ಸಾರ್ ಮಾಡ್ಲಕ್ಕೀಗ ಮಾವಿನ ಹಣ್ಣು ಸಾರು.
30 ಆಗುದಿಲ್ಲ, ಒಂದು 40 ಮಾಡ್ಕೊಂಡ ಬತ್ರ ಇಟ್ಕಣಿ ಅಂತ.
ಇನ್ನೊಂದು ವಾರ ಮಾವಿನಕಾಯಿ ಹುಳಿ, ಮಾವಿನಕಾಯಿ ಸಾರು, ಮಾವಿನಕಾಯಿ ಬಜ್ಜಿ.
ಅದೆಲ್ಲ ಮಾಡಿ ನಿಂಗೆ ಹಾಕು. ಹತ್ತು ಮಾವಿನ ಹಣ್ಣು ತಕ ಎಲ್ಲಿಗೆ ಹೋತೆ? ಏ ಹತ್ತು ಎಲ್ಲಿಗೆ ಹೋತೆ? ಹತ್ತಕ್ಕ ಎಲ್ಲಿಗೆ ಹೋತ್ಯಾ? ಬಾ,
ಎಲ್ಲಿ ತಗೋ, ಎಲ್ಲಿ ತಗೋ.
ಎಲ್ಲಿಗೆ ಹೋತೆ?
ಒಂದೇ ಪೆಟ್ಟಿಗೆ.
ನಮ್ಮ ಅಂಡಿ ಆಗುತ್ತಾ?
ಅಯ್ಯ, ಎಲ್ಲರಿಗೂ ಒಂದೊಂದು ಚಾನ್ಸ್ ಇತ್ತು, ಬನ್ನಿ. ಎಲ್ಲರಿಗೂ ಒಂದೊಂದು ಚಾನ್ಸ್ ಇತ್ತು.
ನೆಕ್ಸ್ಟ್ ಯಾರು?
ಹಾ, ಮಾವಿನಕಾಯಿ ಎಂತಾಳು
ನೆಕ್ಸ್ಟ್ ಯಾರು?
ಎಲ್ಲ ಒಂದ್ ಕೈ ಹಿಡ್ಕೊ.
ನಾನ್ ನಾನ್ ಹತ್ತು ನಿಲ್ಸು. ಬಡಿ ಕೊಡು. ಏ ಅದು ಕೋಲ್ ಕೊಡ.
ನೀ ಕೆಳಗೆ ಬೇಡ ಕಡಿಕೆ. ಹಾ, ಇನ್ನೆರಡಿತ್ತ
ಈಗ ಪೂಜೆಗೆ
ಪೋಸ್ ಕೊಟ್ಟದಂತ ಸಾರ್ಥಕ ಆಯ್ತು.
ಇವಾಗ.
ಈಗ
ಏ ಬಿದ್ದದ್ ಗೊತ್ತಾಯ್ತಾ?
ಹಾ, ತೋರ್
ಇಳುವ ಶೂಟ್ ಆಯ್ತು.
ಆಗ
ಹಾಗಲ್ಲ, ಹಿಂಗ್ ಹಿಂಗ್ ಗುರಿ ಹಿಡ್ಕೊ.
ಗುರಿ ಹಿಡ್ಕೊ.
ಇವ ಕಲ್ತೆ ಮಂಡಿ ಮೇಲೆ ಹಾಕ್ತೆ, ಈಚೆ ಬನ್ನಿ.
ಒಂದರ ಬೀಳ್ಕೆ ಅಲ್ಲ.
ಆಗ
ಅಯ್ಯಯ್ಯೋ,
ಎಲ್ಲೋಯ್ತತ್ಯ?
ಜಸ್ಟ್ ಮಿಸ್.
ಕೈ ನೋಡಿ ಪುರ್ಸತ್ ಮಾಡ್ಪೆ,
ಅಯ್ಯೋ, ಆಗ
ಮೀಡಿಯಲ್ಲಿ ಓದಿಸಿ ಆಗ ನೀವೊಂದ್ ಕೆಲ್ಸ ಮಾಡಿ, ಇಲ್ಲೊಂದ್ ಇಟ್ಕೊಳ್ಳೋದು.
ಪುರ್ಸತ್ ಮಾಡ್ಕೊಳ್ಳಿ.
ಆಗ
ಇದು ಯಾರು? ಈಗ ಇವ್ರ ಸರದಿ. ನಾನ್ ಗುರಿ ಇಟ್ಟದ್ ಮಾತ್ರ ಬಿತ್ತು, ಇವ್ರು ಯಾರು ಗುರಿ ಇಟ್ಟದ್ ಬೀಳ್ಲಿಲ್ಲ. ಈಗ ನೋಡುವ. ಏ ಏ ಏ
ಆಕಲ್ ತಕಣಿ, ಅದು ಬಿದ್ರೆ ಎಗ್ಲೇ ಬೀಳು. ಮಗು ಮಗು ಇತ್ ಕೆಳಗೆ, ಮಗು ಇತ್ ಕೆಳಗೆ.
ಇದು ತಮ್ಮ ವೇಟ್ ಇರ್ತಾರೆ.
ಹೆಂಗ್ ಹೊಡೆಯೋದು ಹೇಳು?
ಎಂತ ಎಂತ ಇಡ್ತೀವ ಕೈಯಾಳ ಬಾಪಿತ್ತು. ಅಮ್ಮ ಓಲ್ ಕರೀತಿದ್ದ, ಓಲ್ ಕಣಿ ಅಮ್ಮ ಕರೀತಿದ್ದ.
ಕಾಣಿಸದಂತ ಪಿಲ್ಲೆ ತರ ಎಷ್ಟು ಬೇಕು?
ತಡ, ಈಗ ಬೀಳುತ್ತೆ.
ಆಹಾ, ಗುರಿ ಅಂದ್ರೆ ನನ್ ಗುರಿ. ಸುಮ್ನೆ ಐದಿದ್ ಕೆಲ್ಸ ಎಂತಕ್ ಮಾಡುದ? ಸುಮ್ನೆ ಐದಿದ್ ಕೆಲ್ಸ ಎಂತಕ್ ಮಾಡು?
ಒಂದ್ ತಾಸ್ ಕಡೆ ಮನೆ ಯಾವ್ದು ಇಲ್ಲಿ ರಾತ್ರಿ ಮನೆಗೆ ಅದು ಹೇಳ್ದೆ ಕತೆ ಹೇಳಿ.
ಅದ್ರ ಕೂಡ ಕೆಳ ಹೋತೆ ಇಲ್ವಾ?
ತಲೆ ಮೇಲೆ ಬೀಳುಕಿತ್ತು. ಈಗ ಮರ ಹತ್ತಿ ಕೊಯ್ಯು ಶುರು ಆಯ್ತು. ಹೋಗುರಾ?
ಚಪ್ಪಲ್ ಹಾಕೋತದ.
ಹೌದು, ಮರ ಹತ್ತದೆ ಅಂತಕ್ಕೆ ಇಲ್ಲ, ಕೆಳಗೆ ಇತ್ತು. ಚಿಗ್ರ ಅದೆಲ್ಲ, ಅದೆಲ್ಲ ಚಿಗ್ರ.
ಬಾಬು, ಈಚೆ ಬಾ, ಅಲ್ಲಿ ಬೀಳ್ತ್ರ.
ಎಷ್ಟು ಮಾವಿನ ಹಣ್ಣು.
ಬಿಡಿ.
ಈಗ ಇಡುದು ಹೆಂಗಂತ ಕಾಣ್ಕೆ ಈಗ.
ಅಲ್ಗ ಅಲ್ಗ. ನೀ ಹೇಳಿ.
ಇವ್ರು ಕಾಣಿ, ಟ್ರಕ್ಕಿಂಗಿಗೆ ಹೋದಾಗಿತ್ತು.
ಟ್ರೆಕ್ಕಿಂಗ್.
ಮತ್ತೆ ಕೋಲೆಲ್ಲ ಹಿಡ್ಕೊಂಡು ಟ್ರಕ್ಕಿಂಗ್ ಹೋದಂಗಿತ್ತು. ಮಾನೆ ಇದೇನು ಮಾರಕ್ಕ ತಿನ್ನಕ್ಕ, ಮಾರಕ್ಕ ತಿನ್ನಕ್ಕ. 10 ಕೆಜಿ 30 ರೂಪಾಯಿಗೆ 10.
ಕೊಡು, ಹೇಳಿ.
ಎಲ್ಲ ಯಾವ್ದಾರು ಬಿತ್ತಲ್ದ ನಿಮ್ಮ ಹತ್ರ ಆಯ್ತಾ?
ನೀಗ ತೆವಡ್ಕಂತೆ ಡೌಟ್ ಇತ್ತು ನಂಗೆ ಅಲ್ಲ.
ಅಲ್ಲಿತ್ತ.
ನೀ ಹಂಗೆ ಹೇಳಿ ತೆವಡ್ಕಂತೆ. ಈಚೆ ಮುಖ ಮಾಡು.
ಜೈ ಬಜರಂಗಿ.
ಏಯ್ ಭಜನೆ ಅಲ್ಲ, ಮುಂಡಿತ್ತಲ್ಲ ಕಾಣಲ್ಲ.
ಬೇಕಾ ಹೌದಾ? ಇಲ್ಲಿಂದ ತಾಳ್ಸಿ ಕೊಡ್ತೇವೆ.
ಈಚೆಗೆ ಇದು ಮಾಡ ತಡತಾರೆ. ಗರಂ ಮಸಾಲ ಪ್ಯಾಕೆಟ್ ಬೇಕಾ? ರಜೆ ಮಗ ನಿಂಗೆ? ರಜೆ ನಿಮಗೆ ಎಷ್ಟು? ಗರಂ ಮಸಾಲ ತಗೊಂಡ ಮನೆ ಬದಿ ಕೋಳಿ ರೆಡಿ ಮಾಡ್ತಿದ್ರ. ಹಂಗೆ ಇವತ್ತಿನ ಪಲ್ಲವಿ ಪಪ್ಪ ಮನೆಗೆ ಜಗಣಿ ಮತ್ತೆ ಒಂದು ಬೆಳಿಗ್ಗೆ ಒಂದು ಪೂಜೆ ದರ್ಶನ ಇದೆ. ಅದನ್ನು ಮುಗಿಸಿ ಈಗ ಜಕ್ಣಿ ಮನೆಗೆ ಹೋಗಿ ಅದನ್ನು ಗರಂ ಮಸಾಲ ಹೇಳ್ರ, ಅದನ್ನು ತಗೊಂಡು ಸೀದಾ ಬಸ್ ಮಾತಿದ್ದೀಗ. ವಿಡಿಯೋ ಬೆಳಗ್ಗೆ ಮಾಡ್ಲ, ಈಗ ಅದನ್ನೇ ಸಾಯಂಕಾಲ ಕಂಟಿನ್ಯೂ ಮಾಡ್ತಿದ್ದೆ. ಜಕ್ಣಿ ತೋರಿಸ್ತೀನಿ, ರಾತ್ರಿ ದರ್ಶನ ಎಲ್ಲ ಇತ್ತು.
ಅಬ್ಬಿಗುಡ್ಡಿ ಜಕ್ಕಣಿ ಅಡ್ಗೆ ಎಲ್ಲ ಆತಾ ಇತ್ತು. ಜಕ್ಕಣಿ ಅಡ್ಗೆ ಆತಿಕ್ಕ. ಕೋಳಿ ಸಾರು, ಸುಕ್ಕನ ಸಾರ ಇದೆ. ಇದು ಸಾರು. ಇಲ್ಲಿ ಇಡ್ಲಿ ಎಲ್ಲ ಬೇಯಿಸೋಕಿಟ್ಟಿರ. ಬೈಗಿ ಮೀನ ಕೊಯ್ತಿದ್ರ. ಬೈಗಿ ಮೀನು ಫ್ರೈಯ ಸಾರ?
ಸಾರ್ ಸಾರ್ ಸಾರ್.
ಸಾರು. ಮೀನ್ ಸಾರು ರೆಡಿ ಆಯ್ತು, ಬೈಗಿ ಮೀನ್ ಸಾರು ರೆಡಿ ಆಯ್ತು. ಮಕ್ಳಿಲ್ಲ, ನಂಜ್ಲು ಇಲ್ಲ. ಇದ್ರಲ್ಲಿ ಏನಿದೆ? ಇಡ್ಲಿ.
ಇಡ್ಲಿ ತೋರ್ಸು. ನೀವು ಬೋರ್.
ಅದು ಎಂತ ಬೇಕಮ್ಮ? ಎಂತ ಬೇಕು?
ನೀವು ಬೋರ್ ಆದ್ರೆ.
ಯಾವ್ದು ಕಮ್ಮ?
ಯಾರ ಕಡೆ?
ಯಾವ್ದು ಬೇಕು? ಯಾವ್ದು?
ಯಾವ್ದಿದ?
ಎಂತ ಕಂಡ ಕಮ್ಮ?
ಸ್ವೀಟ್ ಎಲ್ಲ ಒಂದೇ ಸಲ ಅಲ್ಲ?
ಎಲ್ಲ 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 ಕೊಡಿ ನೀವು.
ಕಟ್ ಕೇಕ್ ಇಷ್ಟ.
ಎರಡು ಓಪನ್ ಮಾಡಿ ಅಣ್ಣ.
ಯಾವ್ದು ಜ್ಯೂಸ್ ಯಾವ್ದು ನಿಂಗೆ? ಎಂತ ಓಪನ್ ಮಾಡೋದು? ಯಾವ್ದು ಅದು ಓಪನ್ ಮಾಡ್ರೆ ಹೊಡಿತ್ರಲ್ಲ.
ಓಪನ್ ಮಾಡ್ಕೊತೀನಿ.
ಅದು ಹೊಡಿತ್ರಿ ಓಪನ್ ಮಾಡ್ರಿ. ನಿಂಗೆ ಬೇಕು, ಅದು ಓಪನ್ ಮಾಡೋದಿಲ್ಲಲ್ಲ.
ಕೆಂಪು ಇನ್ನೊಂದು ಕೊಡಿ.
ಇದಾರಿಗೆ ಅದೀಗ.
ಬಾಬು.
ಸ್ಲೈಸ್ ಕೇಕ್ ಇಲ್ಲ, ಇಲ್ಲ ಇಲ್ಲ.
ಗ್ರೀನ್ ಕೊಡಿ, ಗ್ರೀನ್ ಇದಿಲ್ಲ ಕೊಡಿ, ಗ್ರೀನ್ ಕೊಡಿ ಅವನಿಗೆ ಗ್ರೀನ್.
ಬೇರೆ ಅದೇ ಮೈನ್ ಕಟ್ಟಿ ಬೇಕಾಗಿದೆ ಈಗ. ಅಚ್ಚಪ್ಪ ಇತ್ತು.
ಕೇಕ್ ಕೊಡುದಿಲ್ಲ ನಮ್ಗೆ ಅವ್ರು, ಕೊಡುದಿಲ್ಲ ನಮ್ಗೆ. ಅದು ಸುಮ್ಮನೆ ಕಾಂಬ ಕಿಟ್ಟದು.
ಓ, ಅದು ಒಂದು ಪೀಸ್ ಕೊಡಿ ಅಲ್ಲಿ.
ಇವಳು ಇವತ್ತು ವಿಡಿಯೋ ಮಾಡೋಕೆ ಅದ್ಲ ಎಂತ ಸುಸ್ತು ತಲೆದೇವತ್ತ ಜ್ಯೂಸ್ ಕುಡಿತಾರೆ.
ನಿಂಗ್ ಬೇಕಾ? ಪಪ್ಸ್ ಬೇಕಾ?
ಅವಳದು ಇವತ್ತು ಮಾತಿಲ್ಲ.
ಯಾರ್ ಪಾರ್ಟಿ?
ಹಾ ಅಪ್ಪ. ಅಪ್ಪ. ಅಲ್ವಾ ಹಾಕಿದ ಸ್ವಲ್ಪ ಹಾಕಿ ಸಾಕು. ಹ್ಞೂ, ಸಾಕು. ಹ್ಞೂ.
ಮಗಿ ಎಷ್ಟಾಕ್ಲಿ?
ಅದು ತಿನ್ನು.
ಹಾ.
ಜಕ್ನಿ ಊಟ ಅಲ್ಲಿ ಕಾಣ ಭಾಳ ಇಲ್ಲಿ ಕಾಡ್ತಕ್ಕ.
ನಂದು ತೆಗಿಬೇಡ.
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ವರ್ಲ್ಡ್ ಕಪ್ ನಮ್ದೇ ಈ ಸಲ.
ಆಗಡ್ ಹಿಡಿಲಿಲ್ಲ.
ಎರಡೆರಡು ಕಪ್ ಹೊಡೆದಿದ್ದ ಕಣಿಯ.
ಇದು IPL ಇದೆ, ಇದು
ವರ್ಲ್ಡ್ ಕಪ್ ಇದೆ.
ಎಲ್ಲ ಗಾಳ ಹಾಕ್ತಿದ್ರು ಗುಲ್ವಾಡಿ ಬೀಚ್ ಬ್ರಿಡ್ಜಿಗೆ ಹೋದಾಯ್ತು. ಗುಲ್ವಾಡಿ ಬ್ರಿಡ್ಜ್.
ಎಂತ ಸೌಂಡ್?
ನೀರು, ಡ್ಯಾಮ್ ಓಪನ್. ಮುಂದೆ ಹೋಗ್ತಿದ್ದಾರೆ ಗಾಡಿಯಲ್ಲಿ. ಹತ್ತುನು ಇದ್ದಾನೆ, ಹತ್ತು ಮಿಡ್ಲಿದ್ದ. ಹತ್ತು ತೋರುದೇ ಇಲ್ಲ ಈಗ. ಹತ್ತು ನಿದ್ರಿ ಬಂತೇನು. ಏ, ನಾವು ಮುಂದೆ ಹೋದಿತ್ತು. ಹತ್ತು ಹತ್ತು ನಿದ್ರಿ ಬಂತಾಗ ಒಳ್ಳೆ ಗಾಳಿ ನಿದ್ರಿ. ಗಾಳಿ ಒಳ್ಳೆ ಬೀಸ್ತಿತ್ತ, ಗಾಳಿ ಬೀಸ್ತಿತ್ತ, ನಿದ್ರಿ ಅವನಿಗೆ.
ಹಾ, ಮನೆ ಕಡಿದ.
ನಿದ್ರೆ ಬಂತ.
ಚಟ್ನಿ.
ಈಗ ಮನೆಗೆ ಬಂದಿತ್ತು, ಊಟ ಗೀಟ ಎಲ್ಲ ಆಯ್ತು.
ಟೈಮ್ 10 ಗಂಟೆ ಆಯಿತು, ನಿದ್ರೆ ಬರ್ತಾ ಇದೆ.
ಸೀದಾ ಮನೆಗೆ.
ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರು ಮಾಡ್ಲ ಅವರೆಲ್ಲ.
ಸಬ್ಸ್ಕ್ರೈಬ್ ಮಾಡಿ ಬೇಗ ಬೇಗ.
5K reach ಆಗ ಪಟ್ಟಣ.
ವೇಟ್ ಮಾಡ್ತಾ ಇದ್ದೀವಿ. So keep support, take care, bye bye.